ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಸಮಯದಲ್ಲಿ ನಮ್ಮ ಮಧ್ಯದಲ್ಲಿ ಐರಾಜ್ ಅವರಿದ್ದಾರೆ ಮತ್ತು ಅವ್ರ ತಾಯಿಯವರಿದ್ದಾರೆ. ಈ ಸಮಯದಲ್ಲಿ ನಾವು ಒಂದು ಒಳ್ಳೆಯದಾದಂಥ ಅದ್ಭುತವಾದಂಥ ಸಾಕ್ಷಿ ನಾವು ಕೇಳಲಿಕ್ಕೆ ಹೋಗ್ತಾ ಇದ್ದೀವಿ. ದೇವರು ತನ್ನ ನಂಬಿದಂಥ ಮಕ್ಕಳನ್ನ ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ವೈದ್ಯರು ಕೈ ಬಿಡ್ಬೋದು, ಕೆಲವೊಂದು ಪರಿಸ್ಥಿತಿಗಳು ಕೈ ಬಿಡ್ಬೋದು, ನಾವು ನಂಬಿದಂಥವ್ರು ಕೈ ಬಿಡ್ಬೋದು, ದೇವರು ಮಾತ್ರ ಎಂದಿಗೂ ಕೈ ಬಿಡೋದಿಲ್ಲ ಅನ್ನೋದ ರೀತಿಯಲ್ಲಿ ಒಂದು ಸಾಕ್ಷಿ ಇರ್ಲಿಕ್ಕಿದೆ. ಆ ಸಾಕ್ಷಿ ಏನೇ ಆಗಿದೆ ಎಂಬುದಾಗಿ ಅವ್ರ ಬಾಯಿ ಮೂಲಕವಾಗಿ ಈ ಸಮಯದಲ್ಲಿ ನಾವು ಕೇಳೋಣ.
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ, ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ದೇವರು ಈ ರೀತಿಯಾಗಿ ನಮ್ಮ ನಡೆಸಿದ್ದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಮಾಡೋಣಾಗಿರ್ತೇನೆ. ಅದೇ ರೀತಿ ಕೂಡ ನಾವು ದೇವ ಸೇವಕರು ಕೂಡ ನಾವು ವಂದಿಸುವನಾಗಿರ್ತೇನೆ. ನಿಮ್ಮಲ್ಲಿಯೂ ಕೂಡ ನಾನು ಕ್ರಿಸ್ತ ಯೇಸುವಿನಲ್ಲಿ ವಂದಿಸುವನಾಗಿರ್ತೇನೆ. ಏನಪ್ಪಾ ಅಂತಂದ್ರೆ ನಮ್ಮ ಸಾಕ್ಷಿ 2025ನೇ ವರ್ಷದಲ್ಲಿ ನಮ್ಮ ಭಕ್ತಿಯ ಪರೀಕ್ಷೆ ವರ್ಷವಾಗಿ ಮಾರ್ಪಟ್ಟಿತ್ತು. ಅನೇಕ ಶೋಧನೆಗಳು ಯಾವ ರೀತಿಯಾಗಿ ನಮ್ಮಲ್ಲಿ ಶೋಧನೆಗಳಿದ್ದಪ್ಪ ಅಂತಂದ್ರೆ ನಾವು ದೇವರನ್ನ ಬಿಟ್ಟು ಹೋಗ್ಬಿಡೋಕನ್ನೋಂಥ ರೀತಿಯಲ್ಲಿ ಶೋಧನೆಗಳಿದ್ವು. ಯಾವ ರೀತಿ ಅಂತಂದ್ರೆ ಮರಣಕರವಾದಂಥ ಸಂಗತಿಗಳು ಅನೇಕ ನಮ್ಮ ಜೀವಿತದಲ್ಲಿ ನಷ್ಟವಾಗುವಂತ ರೀತಿಯಲ್ಲಿ ನಮ್ಮ ಜೀವಿತದ ಲಾಭಗಳು ಏನಾಗಿದ್ವು ಎಲ್ಲವೂ ನಷ್ಟವಾಗುವಂತ ರೀತಿಯಲ್ಲಿ ಸಂಗತಿಗಳನ್ನ ನಾವು ಕಂಡಿವಿ. ಅನೇಕ ಹೋರಾಟಗಳು, ಕಣ್ಣೀರುಗಳು, ಅವಮಾನಗಳು, ತಿರಸ್ಕಾರಗಳು ಕಂಡಾಗಲೂ ಕೂಡ ದೇವರು ನಮ್ಮನ್ನ ಭಯಂಕರವಾಗಿ ದೇವರು ನಮ್ಮನ್ನ ಆ ಒಳ್ಳೆ ರೀತಿಯಿಂದ ದೇವರು ನಡೆಸಿ ಭಕ್ತಿಯ ಉಜ್ಜೀವನದ ಕಡೆ ನಡೆಸಲಿಕ್ಕೆ ಪ್ರಯತ್ನ ಮಾಡಿದ್ರು. ದೇವರು ಯಾವ ರೀತಿ ಅಂತಂದ್ರೆ ಮೊದಲನೇದಾಗಿ 2025ನೇ ವರ್ಷದಲ್ಲಿ ಮೊದಲನೇದಾಗಿ ನಾವು ಬೆಳೆದಂತ ಬೆಳೆ, ಸಮೃದ್ಧಿಯಾದಂತ ಬೆಳೆ, ಭಯಂಕರವಾಗಿ ಒಳ್ಳೆ ರೀತಿಯಿಂದ ಬೆಳೆದಂತ ಬೆಳೆ ಎಲ್ಲ ರೀತಿಯಿಂದ ಫುಲ್ಲು ಒಣಗಿ ಹೋಗುವಂತ ಸ್ಥಿತಿ. NTR Timmapur ಗ್ರಾಮದಲ್ಲಿ ಎಲ್ಲರೂ ನೀರು ಕಟ್ಟಿದರು, ನಮ್ಮದು ಒಂದೇ ಹೊಲ ಮಾತ್ರ, ನಮ್ಮ ಕುಟುಂಬದ ಒಂದೇ ಹೊಲ ಮಾತ್ರ ನೀರು ಕಟ್ಟಲಿಕ್ಕೆ ಆಗ್ಲಿಲ್ಲ. ಭಯಂಕರ ಎಲ್ಲ ಬೆಳೆ ಒಣಗಿ ಸಣ್ಣದಾದಂತ ಜೋಳದ ಕಾಳು ಬಿಡುವ ಉಪಾಧಿಯಲ್ಲಿ ನಿಂತ್ಕೊಂಡ್ಬಿಡ್ತೀವಲ್ಲ, ಬಹಳ ನಾವು ದುಃಖದಲ್ಲಿ ಇಡೀ ಊರು ತಿಮ್ಮಾಪುರ ಗ್ರಾಮ ನಮ್ಮನ್ನ ನೀವು ದಡ್ರು, ನೀವು ಮೂರ್ಖರು, ನೀವು ನೀರು ಕಟ್ಟೋದಾಗ್ಲಿಲ್ಲ, ನೀವು ಕೈಲಾಗದವ್ರು ಅಂತ ರೀತಿಯಲ್ಲಿ ನಮ್ಮನ್ನ ಹೀಯಾಳಿಸಿದ್ರು, ಅವಮಾನ ಪಡಿಸಿದ್ರು. ದೇವರು ನಮ್ಮನ್ನ ಆ ದಿನಗಳಲ್ಲಿ ಯಾವ ರೀತಿಯಾಗಿ ಅದ್ಭುತ ಮಾಡಿದ್ರು ಅಂತಂದ್ರೆ, ಈಸಾಕನಿಗೆ ಕೊಟ್ಟಂತ ಬರಗಾಲದಲ್ಲಿ 100ರಷ್ಟು ಬೆಳೆಯ ಉಪಾಧಿಯಲ್ಲಿ ದೇವರು ದೊಡ್ಡ ಅದ್ಭುತಗಳನ್ನು ಮಾಡಿದ್ರು. ನಾವು ನೀರು ಕಟ್ಟಲಿಲ್ಲಿದ್ರು ಕೂಡ ದೇವರು ನಮಗೆ, ದೇವರು ನಾವು ನೀರು ಕಟ್ಟಿದಾಗ, ಪ್ರತಿ ವರ್ಷ ನೀರು ಕಟ್ಟಿದಾಗ, ಪ್ರತಿ ವರ್ಷ ಒಳಕ್ಕೆ ಒಳ್ಳೆ ರೀತಿ ನೀರು ಮತ್ತು ಗೊಬ್ಬರ ಕಟ್ಟಿದಾಗ ಅಷ್ಟು ನಾವು ಬೆಳೆ ಕಾಣ್ಲಿಕ್ಕೆ ಆಗ್ಲಿಲ್ಲ. ಆ ರೀತಿಯಲ್ಲಿ ದೇವರು ನಮ್ಮನ್ನು ಒಣಗಿದ ಬೆಳೆಗಳಲ್ಲಿ 103 ಫ್ಯಾಕ್ಟ್ಗಳನ್ನ ದೇವರು ನಮ್ಗೆ ಅನುಗ್ರಹಿಸಿದ್ರು. ದೇವರು ನಮಗೆ ಸ್ತೋತ್ರ ಉಂಟಾಗ್ಲಿ.
ಆಮೇನ್.
ದೇವರು ನಾವು ಪ್ರತಿ ವರ್ಷ ಹೊಲಕ್ಕೆ ನೀರು ಕಟ್ಟಿ ಗೊಬ್ಬರ ಹಾಕಿದ್ರೆ 70 ಚೀಲ, 80 ಚೀಲ, 80 ಚೀಲ, 85 ಚೀಲ ಅಷ್ಟೇ ಬೆಳಿತಿದ್ವಿ ನಾವು. ನಾವು ನೀರು ಕಟ್ಟಲೇ ಇಲ್ಲ, ಒಂದು ನೀರು ಒಂದು ಗೊಬ್ಬರ ಲಾಸ್ಟಿಗೆ ನಮಗೆ ಲಾಸ್ಟಿಗೆ ನೀರು ಸಿಕ್ಕುವು, ಅದು ಸ್ವಲ್ಪ ಮಟ್ಟದಲ್ಲಿ ನೀರು ಸಿಕ್ಕುವು. ದೇವರು ನಂಬಗಲ ಬೆಳೆದಂತ ಬೆಳೆಗೂ ಮತ್ತೆ ನಮ್ಗೆ ಬೆಳೆಗೆ ಒಳ್ಳೆ ವ್ಯತ್ಯಾಸವನ್ನು ದೇವರು ಕೊಟ್ಟರು. ದೇವ್ರ ನಾಮಕ್ಕೆ ಸ್ತೋತ್ರ ಉಂಟಾಗ್ಲಿ. ಅದೇ ರೀತಿಯಾಗಿ ದೇವರು ನಮ್ಮ ವಿಷಯದಲ್ಲಿ ಮತ್ತೊಂದು ದೇವರು ಕಾರ್ಯ ಮಾಡಿದ್ರು. ನಮ್ಮ ಹೊಲಕ್ಕೆ ಗಂಗಾ ಕಲ್ಯಾಣ ಯೋಜನೆ ಅನ್ನುವಂಥ ರೀತಿಯಲ್ಲಿ ಯೋಜನೆ ಸ್ಯಾಂಕ್ಷನ್ ಆದಾಗ, ಪಂಪ್ಸೆಟ್ ಅನ್ನುವಂಥ ಸ್ಯಾಂಕ್ಷನ್ ಆದಾಗ ದೇವರು ಅನೇಕ ವಿಷಯಗಳಲ್ಲಿ ನಮ್ಮನ್ನ ಬಲಪಡಿಸಿ ನಡೆಸಿದ್ರು. 2 ತಿಂಗಳ ಕಾಲ ನಾನು ರಾಯಚೂರು ಮತ್ತು ಸಿಂಧನೂರು ML ಸಾಹೇಬ್ಗಳನ್ನ, ಅನೇಕ ML ಸಾಹೇಬ್ಗಳನ್ನ, ಅಧಿಕಾರದವ್ರನ್ನ ಭೇಟಿ ಆದಾಗ ಹೇಳಿದ್ರು ಮಾಡ್ತಪ್ಪ ಅಂತ ಹೇಳಿದ್ರು, ಮತ್ತೆ ಇಲ್ಲಪ್ಪ ಆಗಲ್ಲ ಅಂತ ಹೇಳ್ಬಿಟ್ರು. ಅವಾಗ ನಾನು 2 ತಿಂಗಳು ಅಡ್ಡಾಡಿದ ಮೇಲೆ ಬಹಳ ದುಃಖ ಆಯ್ತು ನನಗೆ. ನಾನು ಹೊಲದಲ್ಲಿ ಹೋಗಿ ಕೇಸಿ ತಿರುಗಿ ಕಣ್ಣೀರಿನಿಂದ ಮೊಣಕಾಲೂರಿ ಪ್ರಾರ್ಥನೆ ಮಾಡಿದೆ. ಪ್ರಾರ್ಥನೆ ಮಾಡಿದ ತಕ್ಷಣನೇ ದೇವರಾತ್ಮ ನನಗೆ ಒಂದು ಆಲೋಚನೆ ಕೊಟ್ಟರು. ಈಗಿಂದ ಈಗಲೇ ನೀನು ಒಂದು ಹೊಸ ಕಾರ್ಯ ನಾನು ನಿನಗೆ ಮಾಡ್ತಾನಂತ ರೀತಿಯಲ್ಲಿ ದೇವರಾತ್ಮ ಆಲೋಚನೆ ಕೊಟ್ಟರು. ಆ ಕೊಟ್ಟ ತಕ್ಷಣನೇ ನಾನು ಮನೆಗೆ ಹೋದೆ. ಅಮ್ಮವ್ರಿಗೆ ಹೇಳಿದೆ, ನನಗೆ ಅಮ್ಮ ಬಂದು ಹೇಳಿದ್ರು, ರಾಯಚೂರಿದ್ದು ಫೋನ್ ಮಾಡಿದ್ರಂತಪ್ಪ, ನಿನಗೆ ಅದೇನೋ ಇದು ಮಾಡ್ತಾರಂತ ನೋಡಂತಂದ್ರು. ತಿರುಗಿ ನಾನು ಹೋಗಿ ಬೇಕಾದಂತ ಅವ್ರು ಹೇಳಿದಂತ ವ್ಯಕ್ತಿಗಳ ಹತ್ರ ನಾನು ಹೇಳಿದಾಗ, ರಾಯಚೂರಿದ್ದು ಫೋನ್ ಮಾಡಿದ್ರಪ್ಪ, ಅವರು 5,000 ರೂಪಾಯಿ ಕೊಟ್ರೆ ನಿನ್ ಕೆಲಸ ನಾ ಮಾಡ್ಕೊಟ್ಬಿಡ್ತು ಅಂತ ಹೇಳಿದ್ರು. ನಮ್ ಗಂಗಾ ಕಲ್ಯಾಣ ಯೋಜನೆ ಬೇರೆಯವರು ಹೆಸರೈತಿ, ನಮ್ಮ ಮೇಲೆ ಹೆಸರೈತಿ ತಿಂದು ಅದನ್ನೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು. ಆ ಒಂದು ಯೋಜನೆ ಬೇರೆಯವರು ದುಡ್ಡು ಬೇರೆ ಒಂದು ಬಜೆಟ್ ಅನ್ನ ನಮ್ಮ ಒಂದು ಯೋಜನೆಗೆ ಹಾಕಿ ದೇವ್ರು ಒಳ್ಳೆ ರೀತಿ ಕರೆಂಟ್ ಇಲ್ಲಾರ್ದಂತ ಒಂದು ಸ್ಥಿತಿಯಲ್ಲಿದ್ದಂತ ನಮ್ಮ ಹೊಲಕ್ಕೆ ದೇವ್ರು ಒಳ್ಳೆ ರೀತಿ ಕರೆಂಟ್ ಕೊಟ್ಟರು. 9 ವರ್ಷ 10 ವರ್ಷಗಳ ನಂತರ ದೇವ್ರು ನಮ್ಗೆ ಆಗದಿರುವಂತ ಕಾರ್ಯಗಳನ್ನ ದೇವ್ರು 2025ರಲ್ಲಿ ಆಗುವಂತೆ ದೇವ್ರು ಕೃಪೆ ಕೊಟ್ಟರು. ದೊಡ್ಡ ಸಾಕ್ಷಿಯನ್ನಾಗಿ ಅದನ್ನ ದೇವ್ರು ನಮ್ಮ ಜೀವಿತದಲ್ಲಿ ದೊಡ್ಡ ಕಾರ್ಯಗಳನ್ನ ಮಾಡಿದ್ರು. ನಂತರದಲ್ಲಿ ದೇವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ, ದೇವ್ರು ನಮ್ಮ ತಾಯಿಗೆ ಬಹಳ ಅನಾರೋಗ್ಯಕ್ಕೆ ಒಳಗಾಗುವಂತ ಸ್ಥಿತಿ ಉಂಟಾಯ್ತು. ನಮಗೆ ಭಯಂಕರ ಏನೂ ಆಗಿಲ್ಲ. ಬಟ್ ಏನಂತಂದ್ರೆ ಈ ಭಾಗದಲ್ಲಿ ಗಡ್ಡೆಗಳು ಬರ್ಲಿಕ್ಕೆ ಸ್ಟಾರ್ಟ್ ಆದ್ವು, ಗಂಟುಗಳು ಬರ್ಲಿಕ್ಕೆ ಸ್ಟಾರ್ಟ್ ಆದ್ವು. ತಿರುಗಿ ನಮಗೆ ಭಯ ಆಯ್ತು. ಒಂದು ದಿನ ನಾವು ತಿರುಗಿ ಚೇತನ ಆಸ್ಪತ್ರೆಗೆ ಭೇಟಾದ್ವಿ. ಚೇತನ ಆಸ್ಪತ್ರೆಗೆ ಭೇಟಾದಾಗ ಚೇತನ ಆಸ್ಪತ್ರೆ ಡಾಕ್ಟರ್ ಹೇಳಿದ್ರು, ಇದನ್ನ ನೋಡಿ ಕೇಸಿ ಸೀರಿಯಸ್ ಗಡ್ಡೆ ಇರ್ಬೋದು, ಇಲ್ಲ ಅವ್ರು ಆಮೇಲೆ ನಮ್ಮ ತಾಯಿ ಹೊರಗೆ ಕಳಿಸಿ ನನಗೆ ಹೇಳಿದ್ರು, ಇದು ಸ್ವಲ್ಪ ಕ್ಯಾನ್ಸರ್ ಟೈಪ್ ಇರ್ಬೋದು ಅಂತ ಹೇಳಿದ್ರು. ಕ್ಯಾನ್ಸರ್ ಟೈಪ್ ಅಂತ ತಿಳಿದು ಹೇಳಿದ ತಕ್ಷಣ ನನಗೆ ಹೊರಗೆ ಬಂದು ನಾನು ನಮ್ಮ ತಾಯಿ ಒಂಥರ ಫುಲ್ ಕಣ್ಣೀರ್ಲಿದ್ದ, ನಾವು ದುಃಖದಿಂದ ಅಳ್ತಾ ಅನ್ನೋಂಥ ರೀತಿಯಲ್ಲಿ ಫೀಲಿಂಗ್ ಅಲ್ಲಿ ಫುಲ್ ನಮ್ಮ ತಾಯಿ ಗೊತ್ತಾಗ್ತಿಲ್ಲ, ನಾನು ಅಳ್ತಾ ಇದ್ದೀನಿ ಸೈಡಿಗೆ ಬಂದು ಫುಲ್ ಕಣ್ಣೀರಿನಲ್ಲಿ ಸ್ಥಿತಿಯಲ್ಲಿ ಇದ್ದೀನಿ. ದೇವ್ರೇ ಏನಪ್ಪ ಇದು, ನಾನ್ ನಿನಗಾಗಿ ನಿಂತಂತ ವ್ಯಕ್ತಿ, ನಿನಗಾಗಿ ಒಳಗಾದಂತ ವ್ಯಕ್ತಿ ದೇವ್ರೆ, ನನ್ನ ಕುಟುಂಬದಲ್ಲಿ ಈ ರೀತಿಯ ಸಾಕ್ಷಿಯನ್ನು ಕಾಪಾಡಿಕೊಳ್ಬೇಕಾದಂತ ವ್ಯಕ್ತಿಗೆ ದೇವ್ರೆ ಈ ರೀತಿಯಾಗಿ ಅವಮಾನ ಉಂಟಾಗುವಂತ ಸ್ಥಿತಿ ಉಂಟಾಯ್ತಲ್ಲಪ್ಪ ದೇವ್ರೆ, ನಿನ್ನ ಮಹಿಮೆಯನ್ನು ಕಳೆದುಕೊಳ್ಳುವಂತ ವ್ಯಕ್ತಿಗಳಾಗಿ ಬಿಟ್ಟವಲ್ಲಪ್ಪ ದೇವ್ರೆ, ಯಾಕೆ ದೇವ್ರೆ ಈ ರೀತಿ ಕಷ್ಟ ನಮಗೆ ಕೊಟ್ಟಪ್ಪ ಅನ್ನೋ ರೀತಿಯಲ್ಲ ನೀವು ಬಹಳ ದುಃಖ ಹಾಕಚಿತ್ತು. ದೇವ್ರೆ ನನ್ನ ಕುಟುಂಬ ಏನಾಗುತ್ತಪ್ಪ, ನಮ್ಮ ಕುಟುಂಬದ ಹಡಗು ಎಲ್ಲಿ ಮುಳುಗೋತ್ತಪ್ಪ ದೇವ್ರೆ, ಎಲ್ಲರೂ ನಾವು ನಾಶವಾಗಿ ಹೋಗ್ಬಿಡ್ತೇನೆ ಅಂತ ರೀತಿಯಲ್ಲಿ ಭಯಂಕರ ಶೋಧನೆಗಳು ಈ ರೀತಿ ಕಾಣುವಾಗ ನನಗೆ ಬಹಳ ಆಲೋಚನೆಗಳು ಉಂಟಾದವು. ತಿರುಗಿ ದೇವರಲ್ಲಿ ನನ್ನ ಒಂದೇ ನಂಬಿಕೆ, ದೇವ್ರೆ ನಾನು ನಿನಗಾಗಿ ನಂಬಿದ್ದೇನಪ್ಪ, ನಾವು ಸತ್ರು ಬದುಕಿದ್ರೆ ನಿಂದು ಒಂದೇ, ನಮಗೆ ಬಿಟ್ರೆ ಯಾರಿಲ್ಲ, ನೀನೇ ನನಗೆ ತಂದೆ ತಾಯಿ ಬಂಧು ಬಳಗ ಅಂತ ಕೇಸಿ ದೇವರಲ್ಲಿ ನಾನು ದಿನಾಲೂ ಪ್ರಾರ್ಥನೆ ಮಾಡಿದೆ. ಅಯ್ಯರ್ ಉತ್ತರ ಬಂದ್ ಕೇಸಿ ಅಯ್ಯ ಹಿಂಗ ಅಂದಾರ ಅಂದ್ಗಡೆ ಅಯ್ಯರ್ ನಮಗೋಸ್ಕರ ಪ್ರಾರ್ಥನೆ ಮಾಡಿದ್ರು. ದೇವರು ಅದ್ಭುತವಾಗಿ ಅಯ್ಯರು ಪ್ರಾರ್ಥನೆ ಮಾಡಿದ ಮೇಲೆ ನಾವು ತಿರುಗಿ ಮತ್ತೆ ಹೇಳಿದ್ವಿ ಅಯ್ಯರಿಗೆ, ಅಯ್ಯ ನಾವೀ ಒಂದು ಇದನ್ನ ಹೇಳಿದಾರೆ, ಬಟ್ ನಾನು ಪ್ರೇಯರಲ್ಲಿ ಇಡ್ತೀವಿ ಅಯ್ಯ, ನೀವು ಕೂಡ ಪ್ರೇಯರ್ ಮಾಡ್ರಿ ಅಂತಂದಾಗ ದೇವರು ಅದ್ಭುತವಾಗಿ ನಾವು ಒಳ್ಳೆ ರೀತಿಯಿಂದ ನಾಲ್ಕನೇ ತಿಂಗಳು 9ನೇ ತಾರೀಕಿಗೆ ನಾವು ಇದ್ರು ಅವರು ಡಾಕ್ಟರ್ ಹೇಳಿದ್ರು ಈ ತರ ಅಂತ ಅನ್ಕೇಸಿ ನಾವ್ ಈ 9ನೇ ತಿಂಗಳು 25ನೇ ತಾರೀಕಿಗೆ ನಾವು ಟೆಸ್ಟಿಗೆ ಹೋದ್ವಿ. ಬಟ್ ದೇವ್ರ ಟೆಸ್ಟ್ ಅಲ್ಲಿ ದೇವರು ಅದ್ಭುತವಾಗಿ ಒಳ್ಳೆ ರೀತಿ ನಾರ್ಮಲ್ ರಿಪೋರ್ಟ್ ಅನ್ನು ದೇವ್ರು ಕೊಡ್ಲಿಕ್ಕೆ ಆಗುವಂತ ಕೃಪೆ ಕೊಟ್ರು. ಯಾವ ರೀತಿಯಾಗಿ ಥೈರಾಯ್ಡ್ ಕ್ಯಾನ್ಸರ್ ಇತ್ತಂತ ಹೇಳಿದ್ರಂತ ಡಾಕ್ಟ್ರು, ಏನು ಇಲ್ಲ, ಅದು ಥೈರಾಯ್ಡ್ ಸ್ವಲ್ಪ ಸ್ವಲ್ಪ ಬಾವು ಬಂದಿದೆ, ಗಂಟಾಗಿದೆ, ಏನು ಆಗೋದಿಲ್ಲ, ಅದು ಒಳ್ಳೆ ಏನಾಗಲ್ಲ, ನೀವು ಆರೋಗ್ಯವಾಗಿ ಜೀವಿಸ್ತೀರ ಅನ್ನೋ ರೀತಿಯಲ್ಲಿ ದೇವ್ರ ಬಾಯಿಂದ ದೇವ್ರ ಕೃಪೆ ಬರುವಂತೆ ದೇವ್ರ ಕೃಪೆ ಕೊಟ್ರು.
ಆಮೇನ್.
ಅನೇಕರು ನಮ್ಮ ವಿರುದ್ಧವಾಗಿ ವಿಧಿ ಬರೆದಾಗ್ಲು, ಅನೇಕರು ಸೈತಾನ್ ವಿಧಿ ಬರೆದ್ರು, ಮಾಟಗಾರರ ವಿಧಿ ಬರೆದ್ರು, ಅನೇಕ ರೀತಿಯಿಂದ ವಿಧಿ ಬರೆದ್ರು ಕೂಡ ದೇವರು ಹೊಸ ಅಧ್ಯಾಯವನ್ನಾಗಿ ದೇವರು ನಮಗೆ ಈ ವರ್ಷದಲ್ಲಿ ಕೃಪೆ ಕೊಟ್ಟರು. ಅನೇಕ ಭಕ್ತಿಗಳಲ್ಲಿ ಅನೇಕ ಶೋಧನೆಗಳು ಬಂದಾಗಲೂ ಕೂಡ ನಮಗೆ ದೇವರು ಜಯವನ್ನು ಕೊಡ್ಲಿಕ್ಕೆ ದೇವರು ಕೃಪೆ ಕೊಟ್ಟರು. ಇಂಥ ದೇವರು ಯಾವತ್ತೂ ಉಳ್ಕೊಳ್ಳಿಕ್ಕೆ ಸಾಧ್ಯನಿಲ್ಲ. ಯೆಹೋವ ನಂಬಿದವರು ಆಶೆಭಂಗ ಪಡುವುದಿಲ್ಲ ಅಂತ ದೇವ್ರ ವಾಕ್ಯ ಹೇಳ್ತದೆ. ಹಾಗಾಗಿ ನಿಮ್ಗೆ ಏನಾದ್ರೂ ಶೋಧನೆಗಳು ಬರೋದಾದ್ರೆ ಯಾವತ್ತು ದೇವರು ಬಿಟ್ಟು ಹೋಗ್ಬೇಡ್ರಿ. ಶೋಧನೆಗಳಲ್ಲಿ ದೇವರು ದೊಡ್ಡ ಜಯವನ್ನು ಕೊಡ್ಲಿಕ್ಕಾಗಿ ಬರ್ತಾನೆ ದೇವರು. ಅದಕ್ಕಾಗಿ ದೇವ್ರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ.
ಆಮೇನ್. ಕೇಳಿದ್ರಲ್ಲ, ದೇವರು ಒಂದು ದೊಡ್ಡದಾಗಿರ್ತಕ್ಕಂಥ ಸಾಕ್ಷಿ ಅವರ ಹೊಲಗಳ ವಿಷಯದಲ್ಲಿ, ಅವರ ಆರೋಗ್ಯದ ವಿಷಯದಲ್ಲಿ, ಐರಾಜ್ ಅವರ ಆರೋಗ್ಯದ ವಿಷಯದಲ್ಲಿ, ಅವರ ತಾಯಿಯವರ ಆರೋಗ್ಯದ ವಿಷಯದಲ್ಲಿ, ಕುಟುಂಬದಲ್ಲಿ ಇನ್ನೂ ಅನೇಕ ವಿಷಯಗಳಲ್ಲಿ ದೇವರು ಅನೇಕ ಮೇಲುಗಳನ್ನ ಮಾಡಿದ್ದಾನೆ. ಯಾಕಂದ್ರೆ ದೇವರು ತನ್ನ ನಂಬಿದಂತ ಮಕ್ಕಳನ್ನ ಎಂದಿಗೂ ಕೂಡ ಏನ್ ಮಾಡಲ್ಲ ಅಂತ ಹೇಳುತ್ತ ವಾಕ್ಯ, ಕೈ ಬಿಡೋದಿಲ್ಲ. ಮನುಷ್ಯರ ಕೈ ಬಿಡ್ತಾರೆ, ಸ್ನೇಹಿತರ ಕೈ ಬಿಡ್ತಾರೆ, ನಾವು ಅಂದುಕೊಂಡಂತವ್ರು ಅವ್ರು ನಮಗೆ ಸಹಾಯ ಮಾಡ್ತೀವಿ ಅಂತ ಹೇಳಿ ಅಂದುಕೊಂಡಂತವ್ರು ಎಲ್ಲರೂ ಕೂಡ ನಮ್ ಕೈ ಬಿಡ್ತಾರೆ. ಆದ್ರೆ ದೇವರು ಮಾತ್ರ ಯಾವತ್ತಿಗೂ ಕೂಡ ಕೈ ಬಿಡೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಒಳ್ಳೆ ದೇವರು ನಮ್ಮ ದೇವರಾಗಿದ್ದಾನೆ. ಆತನಲ್ಲಿ ನಾವು ಎಲ್ಲವನ್ನ ಹೊಂದಿಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಈ ಸಮಯದಲ್ಲಿ ದೇವರ ಸಾಕ್ಷಿಯನ್ನ ಆಶೀರ್ವಾದ ಮಾಡಲಿ. ನೀವು ಕೂಡ ನಿಮ್ಮ ಜೀವಿತದಲ್ಲಿ ಇಂತಹ ಅದ್ಭುತ ಕಾರ್ಯಗಳನ್ನು, ಅತಿಶಯ ಕಾರ್ಯಗಳನ್ನು ಹೊಂದಿಕೊಳ್ಬೇಕಾದ್ರೆ ದೇವರು ಯಾರೆಂಬುದಾಗಿ ತಿಳಿದುಕೊಂಡು, ಗ್ರಹಿಸಿಕೊಂಡು, ಪಾಪದ ಜೀವಿತವನ್ನು ಬಿಟ್ಟು ಬಿಟ್ಟು ನಿಮ್ಮನ್ನು ಉಂಟು ಮಾಡಿದ ಸೃಷ್ಟಿಕರ್ತನಾದಂಥ ದೇವರಿಗೆ ಸಂಪೂರ್ಣವಾಗಿ ನೀವು ಒಳಗಾಗಿ ನೀವು ಜೀವಿಸುವಂಥದ್ದೇ ಆದರೆ ಖಂಡಿತವಾಗಿ ಆ ದೇವರು ನಿಮ್ಮಲ್ಲಿಯೂ ಕೂಡ ಕಾರ್ಯ ಮಾಡ್ತಾನೆ. ಆತನಿಗೆ ಯಾರ ಮೇಲೆ ಕೂಡ ತಾರತಮ್ಯ ಇಲ್ಲ. ಆತನು ಎಲ್ಲರನ್ನ ಉಂಟು ಮಾಡಿದ ದೇವರು, ಎಲ್ಲರನ್ನ ಸೃಷ್ಟಿ ಮಾಡಿದಂಥ ದೇವರು, ಆತನು ಎಲ್ಲರ ದೇವರಾಗಿದ್ದಾನೆ. ಭೂಮಿಗೆ ಆತನೇ ದೇವರು, ಆಕಾಶಕ್ಕೆ ಆತನೇ ದೇವರು, ಕಣ್ಣಿಗೆ ಕಾಣುವಂತ ಎಲ್ಲ ಸೃಷ್ಟಿಯನ್ನು ಉಂಟು ಮಾಡಿದಂಥ ದೇವರು ಆತನೇ. ಆತನೇ ನರಮನುಷ್ಯನಾಗಿ, ನರಾವತಾರಿಯಾಗಿ ಯೇಸು ಕ್ರಿಸ್ತನೆನ್ನುವಂಥ ನಾಮಧೇಯದ ಮೂಲಕ ಈ ಲೋಕಕ್ಕೆ ಹೊರಟು ಬಂದು ಮಕ್ಕಳು ಮಾಡಿದಂಥ ತಪ್ಪನ್ನು ತನ್ನ ಮೇಲೆ ಹಾಕಿಕೊಂಡು ಮಕ್ಕಳೆಲ್ಲರಿಗೋಸ್ಕರವಾಗಿ ತಾನು ಯಜ್ಞವಾಗಿ ಎಲ್ಲ ಮನುಷ್ಯರಿಗೋಸ್ಕರವಾಗಿ ಬಿಡುಗಡೆಯನ್ನು ಕೊಟ್ಟಂತ ದೇವರು ಆತನು ತನ್ನ ನಂಬಿದಂತ ಮಕ್ಕಳಿಗೆ ಒಂದು ನಿರೀಕ್ಷೆಯನ್ನು ಇಟ್ಟಿದ್ದಾನೆ. ಶರೀರ ಸಂಬಂಧವಾಗಿ ನಾವು ಇಲ್ಲಿ ಬಿಟ್ಟು ಹೋದರೂ ಕೂಡ ನಮಗಾಗಿ ಆತನು ಬಿಡಾರಗಳನ್ನ ಎಲ್ಲಿ ಸಿದ್ಧ ಮಾಡಿದಾನೆ? ಪರಲೋಕದಲ್ಲಿ ಸಿದ್ಧ ಮಾಡಿದ. ಈ ಕಟ್ಟಿರ್ತಕ್ಕಂಥ ಮನೆಗಳು ಇವೇನಾಗ್ತವೆ? ನಾವೆಲ್ಲವೂ ಬಿಟ್ಟು ಹೋಗ್ಬೇಕು. ಆದ್ರೆ ನಿಜವಾಗಿರ್ತಕ್ಕಂಥ ಆಸ್ತಿ ಯೇಸು ಆಗಿದ್ದಾನೆ. ಆತನನ್ನು ನಾವು ಅಂಗೀಕರಿಸಿಕೊಂಡು ಆತನೇ ನಿಜವಾದಂಥ ಒಡೆಯನೆಂಬುದಾಗಿ ಗ್ರಹಿಸಿಕೊಂಡು ನಾವು ಜೀವಿಸುವಂಥದ್ದಾದ್ರೆ ನಮ್ಮ ಜೀವಿತದಲ್ಲಿ ಆತನೇ ನಮಗೆ ಹಿಂಬಲವಾಗಿ ಮುಂಬಲವಾಗಿ ಜೊತೆಗಾರನಾಗಿದ್ದು ನಮ್ಮ ಸುತ್ತಲೂ ಯಾವಾಗಲೂ ಆತನೇ ಇದ್ದು ನಮ್ಮನ್ನು ಏನ್ ಮಾಡ್ತಾನೆ? ಕಾಯ್ದು ಕಾಪಾಡಿ ನಡೆಸ್ತಾನೆ. ದೇವರಿಗೆ ದೊಡ್ಡ ಸಾಕ್ಷಿಯನ್ನ ಆಶೀರ್ವಾದ ಮಾಡಲಿ.